ಎಲ್ಲಿಗೆ ಬಾ.
ವಾಸ್ವಾಮಿ ಇಲ್ಲಿ.
ಏನು ಪ್ರಾಬ್ಲಮ್ ಇಲ್ಲ. ಅಮ್ಮನ ಸರ್ ಇಲ್ಲೇ ಬನ್ನಿ ಸರ್.
ಹಾಂ, ಬಂದೆ ಬಂದೆ
ಇಲ್ಲೇ ಬಾಸ್ವಾಮಿ.
ಬಂದೆ ಬಂದೆ ಇರು.
ಪಾಪ ನೀವೆಲ್ಲ ಬರ್ರಿ, ನಿಮ್ಮ ಅಣ್ಣ ತಮ್ಮರು ಅವ್ರನ್ನೆಲ್ಲ
ಎಬ್ಬರ್ಸ್ರಿ ಸರ್, ಅದೇನು ಹಂಗ.
ನೋಡಿ ಸರ್, ಹಂಗೆ ಹೇಳ್ಬಿಡ್ತೀನಿ.
ಹಾಂ ಹಾಂ,
ನಮ್ಮ ಸ್ನೇಹಿತನು ಎಲ್ಲ ಸಂತೆಗಳಿಗೂ ಜಾತ್ರೆಗಳಿಗೆ ಬರ್ತಾರೆ, ದನ ಕೊಡಿಸ್ತಾರೆ ಸರ್, ಒಳ್ಳೆ ನಂಬಿಕಸ್ತ.
ಹೌದಾ? ಹಾಂ ಹಾಂ, ನಿಮ್ಮ ಹೆಸರು ಹೇಳಣ್ಣ?
ಆಮೇಲೆ
ಒಂದಪ್ಪ ಸುಕ್ಕಂಡಳ್ಳಿ.
ಊರು? ಹಾಂ ಹಾಂ ಹಾಂ, ಎಲ್ಲ ಜಾತ್ರೆಗೆ ಬರ್ತಾ ಇರ್ತೀರಾ?
ಹಾ,
ಹಾಂ, ಯಾವ ಥರ ಕರುಗಳು ಕೊಡಿಸ್ತೀರಾ, ಎತ್ತುಗಳು ಕೊಡಿಸ್ತೀರಾ?
ಎಲ್ಲ ಎಲ್ಲ ಕಾರುಗಳು ತಾವು ನಿಂಕ,
ಹೌದಾ? ಹಾಂ
ನಂಬಿ ನಂಬಿಕೆ ಹಾಕಿ ಕೊಡಿಸ್ತಾರೆ ಸರ್.
ಸೀಮೆ ಕಾರುಗಳು ತಾವು ನಿಂಕ, ಎತ್ತುಗಳು ತಾವು ನಿಂಕ ಎಲ್ಲ.
ಹಾಂ,
ಹಾ
ಆಮೇಲೆ ಕೆಂಚಪ್ಪ ಅಂದ್ಬಿಟ್ಟು
ಓಕೆ ಓಕೆ.
ಕೃಷ್ಣಪ್ಪ ಕೃಷ್ಣಪ್ಪ
ನಾವನ್ನೋದು ಹಂಗೆ, ನಿನ್ನ
ಹಾಂ
ಹಾ
ಅಂಚೆಟ್ಟಿ ಕೆಂಚಪ್ಪ.
ಹಾಂ ಹಾಂ
ಹಾಂ, ಇನ್ನು ನಿನ್ನ ಫಕೀರಪ್ಪ ಅಂತ ಹೇಳಲೇನಾ? ಬೇಡ.
ಅಂಚೆಟ್ಟಿ ದುರ್ಗ ಅನ್ರಿ, ಅಂಚೆಟ್ಟಿ ಅನ್ಬೇಡ್ರಿ, ಅಂಚೆಟ್ಟಿ ದುರ್ಗ ಅನ್ಬೇಕು.
ಆ ದುರ್ಗ, ಅಂಚೆಟ್ಟಿ ದುರ್ಗ ಅಂದ್ರೆ ಬೆಟ್ಟ ಸರ್.
ಹಾಂ, ಅದೇ ಅದೇ.
ಇವತ್ತಿನ ದಿವಸ ಚೆನ್ನಾಗಿದ್ದಾರೆ ಸರ್. ಅಲ್ಲಿ ಈಶ್ವರ ಈ ಈ ಬೆಟ್ಟದಲ್ಲಿ ಐದಾರು ದೇವಸ್ಥಾನಗಳಿದ್ದಾವೆ ಸರ್, ಎಲ್ಲ ಈಶ್ವರನು ಇವೆ.
ಹಾಂ, ಅದೇ.
ನಾನು ಹೋದಾಗೆಲ್ಲ ಅವ್ರು ಪ್ರಶ್ನೆ ಮಾಡ್ತೀನಿ, ಏನ್ರಪ್ಪ ನೀವೆಲ್ಲಾನು ಈಶ್ವರನ ಭಕ್ತರು, ಕನಕದಾಸರು ಮಾತ್ರ ಕೃಷ್ಣನ ಭಕ್ತನೇ ಹೆಂಗೆ ಅಂದ್ರೆ, ಸಾರ್ ಕುತ್ಕೊಳ್ಳಿ ಸರ್, ಕತೆ ಹೇಳಿ ಸರ್ ಅಂತ ನನ್ನ ಕೈಯಲ್ಲಿ ಕನಕದಾಸರ ಕತೆ ಹೇಳಿಸ್ತಾರೆ ಸರ್.
ಹಾಂ ಹಾಂ, ಅದೇ ಅದೇ.
ಇವರು ನೋಡಿ ಸರ್, ಇವರೆಲ್ಲಾನು ನಮಗೆ ಕರುಗಳು ಕೊಡ್ತಾರೆ ಸರ್, ಊಟನೂ ಹಾಕ್ತಾರೆ ಸ್ವಾಮಿ ಅವ್ರ ಊರಿಗೆ ಹೋದಾಗ.
ಹಾಂ ಹಾಂ ಹಾಂ, ಅದೇ ಅದೇ.
ಊಟ ಏನು ಅವರೆಲ್ಲ ಅಷ್ಟೇ ಗ್ಯಾಂಗು.
ನೋಡಿ ನೋಡಿ ಪಾಪ ಜಾತ್ರೆ ಜಾತ್ರೆಗೂ ಇವರು ಚೆನ್ನಾಗಿ ಬೆಚ್ಚಗೆ ಇರ್ಲಿ ಅಂತಂದ್ಬಿಟ್ಟು ಪಾಪ ಕಂಬಳಿಗಳನ್ನ ಓದ್ಕೊಂಡು ಬರ್ತಾರೆ.
ಹಾಂ ಹಾಂ ಹಾಂ,
ಕಾರಣ ಏನಂತಂದ್ರೆ ನೋಡಿ, ಇವ್ರಿಗೆ ಸಲ್ಲಬೇಕು ಕಂಬಳಿ ಹಾಕೋದು.
ಅದೇ ಅದೇ.
ಕೋಲಾರ ಕಂಬಳಿ ಅಂತಂದ್ರೆ ಹೆಸರು ಬಂದಿದ್ದು ನಮ್ಮ ಹಾಲು
ಹಾಂ,
ಪ್ರೇಮ್ ಪ್ರೇಮೇಶು
ಮತಸ್ಥರ ಕಡೆಯಿಂದನೇ.
ಹಾಂ
ಹಾಲು ಮತಸ್ಥರ ಕಡೆಯಿಂದ ಬಂದಿದೆ ನೋಡಿ ಸರ್.
ಹೌದು.
ಈ ಒಂದು ಇದಕ್ಕೆ ನಮ್ಮ ರುದ್ರೇಶ್ ಅಂತ ಹುಡುಗ ನಮ್ಮ ಕರ್ನಾಟಕದಲ್ಲೆಲ್ಲ ಸುತ್ತಾಡಿ ಕರ್ನಾಟಕದಲ್ಲೆಲ್ಲ ಸುತ್ತಾಡಿ ಪಾಪ ಇರೋದ್ರಲ್ಲಿ ರೈತರಿಗೆ ವಂಶಾಭಿವೃದ್ಧಿ ಮಾಡ್ಕೊಂತಾರೋ, ವ್ಯವಸಾಯ ಮಾಡ್ತಾರೋ, ಏನು ಮಾಡ್ತಾರೋ ಗೊತ್ತಿಲ್ಲ, ಆದರೂ ಎಲ್ರಿಗೂ ಸಹಕಾರಿಯಾಗಿ ಹೋಗ್ತಾ ಇದ್ದಾರೆ ಸರ್.
ಹಾಂ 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 ಕರುಗಳು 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 ಕೊಡ್ತಾರಾ? ಹಾಂ
ಇವರಪ್ಪ ಸೀನಪ್ಪ ಅಂತ ಇದ್ದ, ನನ್ನ ಜೊತೆಗಾರ ಸತ್ತೋಗ್ಬಿಟ್ಟೆ ಸರ್ ಮೊನ್ನೆ.
ಹಾಂ ಹಾಂ
ನನಗೂ ತಮಿಳ್ನಾಡಿಗೂ ಭಾರಿ ನಂಟಿದೆ, ನಮಗೆಲ್ಲ ಸ್ನೇಹಿತರುಗಳು.
ಓಕೆ. ಹಾಂ
ಇವ್ರ ಊರುಗಳಲ್ಲಿ ಹೋದಾಗ ಒಂದೊಂದು ಕರು ತಗೊಂತೀನಿ, ಒಂದೊಂದು ಮುದ್ದೆ ಹಿಟ್ಟಾಕ್ತಾರೆ ಸರ್.
ಅದೇ.
ನೋಡಿ ಸರ್, ಯುವಕನು ನಮ್ಮ ಶೀನಪ್ಪನ ಮೊಮ್ಮಗ, ಶಿವಪ್ಪನ ಮಗ ದೇವರಾಜು ಬಾಮೈದ.
ಹಾಂ ಹಾಂ ಬರ್ರಿ. ಹಾಂ ಹಾಂ
ಈ ಹುಡುಗನೂ ಈಗ ಎಷ್ಟಂದರೆ ಅಷ್ಟು ತಗೊಂಡು ಬರ್ತಾನೆ ಜಾಸ್ತಿ.
ಹಾಂ ಹ್ಞೂ
ಈ ಜಾತ್ರೆಗೆ ಹೋದ ವರ್ಷಕ್ಕಿಂತ ಈ ಸಾರಿ ಸ್ವಲ್ಪ ಕಡಿಮೆ ಆಗಿದೆ.
ಹಾಂ
ಹೋದ ವರ್ಷ ಇನ್ನೂರು ಕರು ತಗೊಂಬಂದು ಈ ಪ್ರಾಂತ್ಯಕ್ಕೆಲ್ಲ ಹಂಚಿದವರು ಅಂದರೆ ನಮ್ಮ ಅಂಚೆಟ್ಟಿ ದುರ್ಗದವರು, ನಮ್ಮ ತಮಿಳ್ನಾಡು ಅಂಚೆಟ್ಟಿ ದುರ್ಗದವರು ಈ ಪ್ರಾಂತ್ಯಕ್ಕೆಲ್ಲ ಹಂಚಿ ಒಳ್ಳೆ ಹೆಸರು ಮಾಡ್ಕೊಂಡಿದ್ದಾರೆ.
ಹೌದಾ? ಹಾಂ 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 ಹಾಂ
ಇವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಅಂದ್ಬಿಟ್ಟು ಇವರೆಲ್ಲರ ಪರವಾಗಿ ನಾನು ದೊಡ್ಡವನು ನಮ್ಮ ಲಕ್ಷ್ಮಣ್ಣ ಲಕ್ಷ್ಮಣ್ಗೆ ಹಳ್ಳಿಕಾರ್ ಈ ಕಡೆ ಬರ್ರಿ, ನಾರಾಯಣಪ್ಪರ ಈ ಕಡೆ
ಹಾಂ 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 ತ ಅದೇ.
ಈ ಡೈರೆಕ್ಟರ್ನ ಕೊಡ್ತೀನಿ. ಹಳ್ಳಿಕಾರ್ ಹಳ್ಳಿ ಇದು Indian Cow ಹಳ್ಳಿಕಾರ್ ಡೈರೆಕ್ಟರ್ನ ಇವ್ರಿಗೆ ಕೊಡ್ತೀನಿ.
ಹಾಂ
ಇವ್ರ ಮನೇಲಿ ಇಟ್ಕೊಂಡು ಇದರಲ್ಲಿ ವಿಳಾಸಗಳೆಲ್ಲ ಇದ್ದಾವೆ, ಎಲ್ರಿಗೂ ಹೇಳಿ ಮಾರಿ ತರ್ರಿ. ನಿಮಗೆ ನಮ್ಮ ಕರ್ನಾಟಕಕ್ಕೂ ನಂಟಿದೆ, ವ್ಯಾಪಾರದ ನಂಟಿದೆ. ದಯಮಾಡಿ ನೀವು ಕರ್ನಾಟಕದ ನೀರು ಕುಡ್ಕೊಂಡು ನೀವು ತಂಪಾಗಿರ್ಬೇಕು ಅಂತ ದೇವ್ರನ್ನ ಆಶಿಸ್ತಾ.
ಕರ್ನಾಟಕನೇ ಬಂಧು ಬಳಗ.
ಹಾಂ
ಹೌದಪ್ಪ, ಕರ್ನಾಟಕದ ನೀರು ನಿಮಗೆ ಆಸರೆ. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ನೋಡಿ ಸರ್, ನಾನು ಅವರೆಲ್ರಿಗೂ ಹಳ್ಳಿಕಾರ್ಗೆ ಜೈ ಅಂತ ಹೇಳ್ಸಿ ನನ್ನ ಮಾತು ಮುಗಿಸ್ತೀನಿ ಸರ್.
ಹಾಂ ಹಾಂ ಹಾಂ
ಹಳ್ಳಿಕಾರ್ಗೆ ಹಳ್ಳಿಕಾರ್ಗೆ ಹಳ್ಳಿಕಾರ್ಗೆ.
ಓಕೆ, ಖುಷಿ ಆಯ್ತಣ್ಣ.
ಆಯ್ತು ಸರ್, ನಮಸ್ಕಾರ ಸರ್.
ಅಣ್ಣ, ಒಂದು ಸರ್ ರೇಟ್ ಎಷ್ಟು ಎಷ್ಟಾಗ್ಬೋದು ಹೇಳಿ? ಇವು ಎಷ್ಟಾಗ್ತಾವಣ್ಣ ಇವು?
ಇವು ತೊಂಬತ್ತೈದು ಹೇಳ್ತಾರೆ ಸರ್.
ನಾರಾಯಣ ಸ್ವಾಮಿ
ತೊಂಬತ್ತೈದು ಹೇಳ್ತಾರಾ?
ಹಾಂ,
ಹಾಂ ಹಾಂ. ಅವು ಕರುಗಳು?
ಅಲ್ಲೇ ಅಲ್ಲೇ ಅದ್ಲೆತ್ತಿ ಇನ್ನೊಂದು ತಾಕು.
ಅವು ಯಾ
ಎಂಬತ್ನಾಲ್ಕು ಎಂಬತ್ನಾಲ್ಕು ಹೇಳ್ತಾರೆ ಸರ್.
ನಿಮ್ಮ ಹತ್ರ ಯಾವಾಗಲೂ ಕರುಗಳು ಇರ್ತಾವಲ್ವಾ?
ಹೌದು ಸರ್, ಇವು
ಹಾಂ ಯಾವಾಗ ಇರ್ತವೆ
ಹಾಂ, ವರ್ಷದ ಮುನ್ನೂರ ಅರವತ್ತೈದು ದಿನ ನಿಮ್ಮ ಹತ್ರ ಕರುಗಳು.
ಯಾವಾಗಲೂ ಇರ್ತವೆ ಸರ್.
ಮುನ್ನೂರತ್ತು ನಾವು ಡೈಲಿ ಅದೇ ವ್ಯಾಪಾರ ನಾವು.
ಅದೇ ಅದೇ. ಹಾಂ, ನಿಮ್ಮದು ಮೊಬೈಲ್ ನಂಬರ್ ಬೇಕಲ್ಲ,
ಮೊಬೈಲ್ ನಂಬರು ನಮ್ಮದು ವರ್ಕ್ ಆಗಲ್ಲ ಸರ್ ಅದು.
ಯಾರ್ದು ಒಬ್ಬರದ್ದು ಹೇಳಿ.
Rudrappa mobile number nine three
ನಿಂದೆ ಕೊಡಯ್ಯ. ನಮ್ಮ ನಮ್ಮ ಭಾವನೆ.
ಇರಿ ಇರಿ, ನಿಮ್ದು ಹೇಳಿ,
nine three six zero one nine one six three nine Prakash ಅಂತ.
ನಿಮ್ಮ ಹೆಸರು ಹೇಳಿ. ಪ್ರಕಾಶ್ ಅಂತ.
ಹೌದು ಸರ್, ಕರೆ ಮಾಡಿ ಸರ್.
ಯಾವ್ದಾದ್ರು ಕರುಗಳು ಬೇಕಂದ್ರೆ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ. ಹಾಂ, ಆಯ್ತಣ್ಣ.
ಹಾಂ ಸರ್, ಸರಿ ಸರ್.
ಈಗ ಎಷ್ಟಿದಾವೆ ಇವತ್ತು?
ಈಗ ಮೂರು ಮೂರು ನಾಲ್ಕು ಜೊತೆ ಇದೆ ಸರ್, ಎಲ್ಲ ಕೊಟ್ಬಿಟ್ಟಿದ್ದೀವಿ.
ಇವತ್ತು
ಅಲ್ಲ, ಒಟ್ಟು ನಿಮ್ಮ ಇದರಲ್ಲಿ ಎಷ್ಟಿದ್ವೆ?
ಒಟ್ಟು ಸರ್ ನೂರೈದು ಕರನ ಹಾಕಿ ಬಂದ್ರಿ ಸರ್.
ನೂರ ಐದು ಕರ ತಗೊಂಡು
ನೂರೈದು ಕರು ತಂದಿದ್ದೀರಾ ನೀವೆಲ್ಲ ಒಟ್ಟಿಗೆ ಎಲ್ಲ ಸೇರಿ?
ಹಾಂ, ಒಟ್ಟಿಗೆ ಹತ್ತು ಹತ್ತು ಜನ ಸೇರಿ.
ನಾವೆಲ್ಲ ಒಂದೇ ಗ್ರಾಮಸ್ಥರು, ಎಲ್ಲ ಒಂದೇ ಜಾಗದಲ್ಲಿ ತೆಗೆದು.
ಹಾಂ, ನೂರೈದು ಕರುಗಳು.
ಹೌದು ಸರ್, ಒಂದೇ ಊರವರು.
ಹಾಂ, ಎಲ್ಲ ಮಾರಿದೀನಿ ಸ್ವಲ್ಪ ಸ್ವಲ್ಪ ಅವೇ.
ಅದೇ ಅದೇ.
ಎಲ್ಲ ಆಗಿದೆ.
ಓ, ಇವತ್ತು ನಾಳೆ ಮುಗಿದೋಗ್ಬಿಡ್ತವೆ.
ಇವತ್ತು ನಾಳೆ ಮುಗಿದು ಹೋಗ್ತವೆ.
ಹಾಂ, ಮುಗ್ದೋಗಿದೆ.
ಹಾಂ, ಗ್ರೇಟ್.
ಸರಿ.
ಇಲ್ಲಿ ಬಾ ಸ್ವಾಮಿ.
ಹಾಂ, ಬಂದೆ ಬಂದೆ.
ಅಲ್ಲ, ಅವ್ರವೆಲ್ಲ ಕ್ಯಾಪ್ಚರ್ ಮಾಡ್ತಾರೆ.
Indian cow, Indian
ಹಾಂ
ನೀವೆಲ್ಲ ಒಂದು ಇಲ್ಲ ಅಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ನಿಮ್ಮ ಜೂಗಳ ಹತ್ರ.
ಎಲ್ಲೆಲ್ಲಿ ಕೇಳ್ತಾರೆ.
ಹಾಂ, ಲಕ್ಕಣ್ಣವ್ರು ಹೇಳಿ.
ನಾನು ಎಂಬತ್ತು
ಸ್ವಾಮಿ
ಹಾಂ
ಬೇಡ ಅಂತ ಎಪ್ಪತ್ತೆರಡು ಹೇಳ್ತಾ ಇದ್ದೀನಿ, ಎಪ್ಪತ್ತೈದು ಹೇಳಿದ್ದೀನಿ,
ನೋಡಿ ಸರ್, ಈ ಒಂದು ನೆಲ
ಹಾಂ
ಕೇಳ್ತಾರೆ.
ನಮ್ಮ ಹಳ್ಳಿಕಾರ್ ತಳಿಗೆ ಇದು ಅಂಟಿ ಬಂದಿರುವಂಥದ್ದು.
ಹಾಂ ಅದೇ.
ಇದಕ್ಕೆ ನಮ್ಮ ಕರ್ನಾಟಕದಿಂದನೇ ಅಲ್ಲ ಸರ್, ತಮಿಳ್ನಾಡಿನಿಂದ ತಗೊಂಬಂದು ಕರುಗಳನ್ನ ವ್ಯಾಪಾರ ಮಾಡಿಸಿ ವಹಿವಾಟಿನಲ್ಲಿ ನಿರತರಾಗಿರ್ತಾರೆ.
ಹಾಂ ಅದೇ. ಹಾಂ,
ಅಂಥದ್ದು ನೋಡಿ ನಮ್ಮ
ವ್ಯಾಪಾರ ನಡೀತಾ ಇದೆ, ಮಾತಾಡಿ.
ನಮ್ಮ ಬಂಗಾರಪೇಟೆ ತಾಲೂಕು ವೇಣುಗೋಪಾಲ್ಪುರ
ವೇಣುಗೋಪಾಲ್ಪುರ
ಹಾಂ ಹಾಂ
ಈ ನಾರಾಯಣ ಸ್ವಾಮಿ ಕೂಡ ನನಗೆ ಸ್ನೇಹಿತ.
ನಾರಾಯಣ ಸ್ವಾಮಿ.
ಹಾಂ, ಎಷ್ಟು ಕರು ತಂದಿದ್ದೀರಿ ಈ ವರ್ಷ?
ಈ ವರ್ಷ ನಾನು ಒಂದು ನಾಲ್ಕು ಜೊತೆ ತಂದಿದ್ದೆ.
ತಂದಿದ್ದೀರಿ. ಮಾರಾ ಮಾರಾಟ ಆದ್ವಾ?
ಹ್ಞೂ ಒಂದು ಜೊತೆ ಮಾರಿ, ಒಂದು ಜೊತೆ ಒಂದು ಒಂಟಿ ಮಾರಿದ್ದೀನಿ, ಇನ್ನು ಐದು ಕರಾವೆ.
ಓಕೆ ಓಕೆ. ಇನ್ನೂ ಈ ಥರ ಇವೆಲ್ಲ ಏನು ರೇಟ್? ಎಷ್ಟಾಗುತ್ತಣ್ಣ ಇವು?
ಯಾವ ಇವು ನಾನು ಒಂದು ಇಪ್ಪತ್ತು ಹೇಳ್ತಾ ಇದ್ದೀನಿ.
ಒಂದು ಇಪ್ಪತ್ತು.
ಹಾಂ, ಒಂದು ಇಪ್ಪತ್ತು.
ಹಾಂ, ನೀವೇ ಕೂಟ ಮಾಡ್ತೀರಾ?
ಹಾಂ, ನಾವೇ ಕೂಟ ಮಾಡ್ತೀವಿ.
ಒಂಟಿ ಒಂಟಿ ತಗೊಂಡು ಕೂಟ ಮಾಡಿ.
ಒಂಟಿ ಒಂಟಿ ತಗೊಂಡು ಕೂಟ ಮಾಡ್ತೀವಿ.
ಎಷ್ಟು ವರ್ಷದಿಂದ ನಿಮ್ಮ ವ್ಯಾಪಾರ ಇದು?
ನಾವು ಚಿಕ್ಕ ಹುಡುಗರಿಂದ, ನಮ್ಮ ತಂದೆ ಕಾಲದಿಂದ.
ಹೌದಾ?
ಹ್ಞೂ ಇದೇ ವ್ಯಾಪಾರ, ಇದು ಇದು ಜೀವನನೂ ಮಾಡ್ತೀವಿ, ವ್ಯವಸಾಯನೂ ಮಾಡಿಸ್ತೀವಿ, ಎರಡು
ಇದೇ ವ್ಯಾಪಾರ ನಿಮ್ಮದು, ಇದೇ ಜೀವನ, ವ್ಯವಸಾಯ ಮಾಡ್ತೀವಿ.
Avani ಜಾತ್ರೆಯಲ್ಲಿ ನಂಜಪ್ಪನವ್ರ ಜಾಗ ಅಂದರೆ
ಕೆಲಸ ಮಾಡ್ತೀವಿ.
ಹಾಂ,
ಎತ್ತುಗಳು ನಂಜಪ್ಪನು, ಎತ್ತು ಎತ್ತುಗಳು
ಇದು ಅಂಟಿ ಬಂದಿರುವಂಥದ್ದು.
ಓಕೆ.
ನಂಜಪ್ಪನು ಅಂದರೆ ಫೇಮಸ್ಸು ಕಾಲದಿಂದ ನಮ್ಮ ತಂದೆಯವರು.
ಹೌದಾ? ಹಾಂ, ಅವಾಗಿಂದ ಫೇಮಸ್ಸು.
ಹಾಂ ಹಾಂ ಮುಂದುವರ್ಸ್ಕೊಂಡು.
ನೀವು ಅದೇ ಮುಂದುವರ್ಸ್ಕೊಂಬಂದಿದ್ದೀರಾ. ಹಾಂ ಹಾಂ
ನಾರಾಯಣ ಸ್ವಾಮಿ ಎರಡೆರಡು ಮಕ್ಕಳು ಚೆನ್ನಾಗಿ ಓದಿಸ್ತಾವನೆ, ಹಳ್ಳಿಕಾರ್ ಸಾಕಿ ಅವ್ರ ಮನೆ ಉದ್ಧಾರ ಆಗಲಿ ಅಂತಂದ್ಬಿಟ್ಟು ನಾನು ಈ ಮುಖಾಂತರ ನಮ್ಮ ಮಂಜುನಾಥ ಅಂಚೆಟ್ಟಿ ದುರ್ಗದ ಮಂಜುನಾಥನಿಗೂ ಮತ್ತು ನಾರಾಯಣ ಸ್ವಾಮಿಗೂ ತಮಿಳ್ನಾಡು ಒಂದು ಏನು ಊರು ಇವ್ರನ್ನೆಲ್ಲರೂ ಸೇರಿಸಿ ಇದು ಅವ್ರ ಕೊಡುಗೆ ಹಾಕಿ ಕೊಟ್ಟು Indian Cow ಚಾನಲ್ ಕಡೆಯಿಂದ ಇದರಲ್ಲಿ ಎಲ್ಲ ಅಡ್ರೆಸ್ಗಳಿರ್ತವೆ, ನೀವು ತಿಳ್ಕೊಬೋದು.
ಹಾಂ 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 ಅದೇ. ಹಾಂ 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 ಹಾಂ
ನಿಮ್ಮ ಅಡ್ರೆಸ್ ಮುಂದಿನ ವರ್ಷ ಬರ್ತದೆ. ನಿಮ್ಮ ಕೈಯಲ್ಲೆಲ್ಲನೂ ಹಳ್ಳಿಕಾರ್ ಬೆಳೆಸೋದಕ್ಕೆ ಸಹಕಾರ ಕೊಡ್ತೀನಿ. ನೀವೆಲ್ಲ ಹಳ್ಳಿಕಾರ್ಗೆ ಜೈ ಅಂತೀರಾ? ಹಳ್ಳಿಕಾರ್ಗೆ, ಹಳ್ಳಿಕಾರ್ಗೆ. ಏನು ಹಂಗೆ ಈ ಕಡೆ ಬಾ, ಕೈ ಬಿಡು. ಹಳ್ಳಿಕಾರ್ಗೆ ಎತ್ತು ಕೈ,
ಜೈ ಹಳ್ಳಿಕಾರ್ಗೆ
<laughs>
ಜೈ.
ಜೈ.
ಹಾಂ ಹಾಂ.
ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ ಸ್ವಾಮಿ. ಅವರೆಲ್ರಿಗೂ ನಮಸ್ಕಾರ.